ಚೆಲುವ ಚೆಲುವ ಬೇಲೂರು ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ.
ಯಾರಿದ್ದೀರಿ ಮನೆಯಲ್ಲಿ?
ಯಾರು? ಓಹೋ, ಬನ್ನಿ ಸಾಹೇಬ್ರೆ.
ಮನೆಯಲ್ಲಿ ಯಾರು ಇಲ್ಲವೇ?
ಇದ್ದಾರೆ ಸಾಹೇಬ್ರೆ, ಒಳಗಡೆ ಊಟ ಮಾಡ್ತಾ ಇದ್ದಾರೆ. ನಿಮ್ಗೆ ಯಾರು ಬೇಕಾಗಿತ್ತು?
ರಾಜೇಂದ್ರ ಇದ್ರೆ ಸ್ವಲ್ಪ ಕರಿತೀರಾ?
ಕರಿತೀನಿ ಸರ್. ಮೈದುನ ರಾಜೇಂದ್ರ, ಬಾರಪ್ಪ ಇಲ್ಲಿ. ಮೈದುನ, ಸಾಹೇಬ್ರು ನಿನ್ನನ್ನು ಕರೀತಾ ಇದ್ದಾರೆ ನೋಡಪ್ಪ.
ಯಾಕೆ ಅತ್ತಿಗೆ? ಬನ್ನಿ ಸಾಹೇಬ್ರಿ, ಏನು ಈ ಬಡವನ ಮನೆಗೆ ತಮ್ಮ ಆಗಮನ?
ರಾಜೇಂದ್ರ ಅಂದ್ರೆ ನೀನೇ ತಾನೇ?
ಹೌದು, ನಾನೇ ರಾಜೇಂದ್ರ. ಯಾಕೆ ಸರ್?
ನಿಮ್ಮ ಹೊಲದಲ್ಲಿ ಗಾಂಜಾ ಬೆಳೀತಿದೆ ಎಂದು ನನಗೆ ಕಂಪ್ಲೇಂಟ್ ಬಂದಿದೆ. ಅದಕ್ಕೆ ನೀನೇನು ಅರೆಸ್ಟ್ ಮಾಡಲು ಬಂದಿರುವೆ?
ಇದೇನು ಹೇಳುತ್ತಿರುವಿರಿ ಸರ್ ತಾವು?
ಹೌದು.
ಮೈದುನ, ರಾಜೇಂದ್ರ, ಇದೇನಪ್ಪ?
ಇದೇನಂತ ಒಂದು ಗೊತ್ತಾಗುತ್ತಿಲ್ಲ ಅತ್ತಿಗೆ.
ಸ್ವಾಮಿ, ಸ್ವಾಮಿ, ಬೇಗ ಬನ್ರಿ ಹೊರಗಡೆ.
ನೆಮ್ಮದಿಯಿಂದ ಊಟ ಮಾಡಲು ಬಿಡುವುದಿಲ್ಲ ಏಮ. ಓಹೋ ಸಾಹೇಬರೇ, ಬಂದು ಬಾಳ ಹೊತ್ತೈತೆ, ಬನ್ನಿ ಊಟ ಮಾಡೋಣ.
ರೇ ಮಿಸ್ಟರ್, ನಿಮ್ಮ ಊಟ ಉಪಚಾರ ಇದು ಯಾವುದು ಬೇಕಾಗಿಲ್ಲ. ಮೊದಲು ಈ ರಾಜೇಂದ್ರನನ್ನು ಸ್ಟೇಷನ್ಗೆ ಕಳಿಸಿಕೊಡಿ.
ಸ್ಟೇಷನ್ಗೆ? ಸರ್, ನನ್ನ ತಮ್ಮ ಯಾಕೆ ಸರ್ ಸ್ಟೇಷನ್ಗೆ?
ನಿನ್ನ ತಮ್ಮ ಹೊಲದಲ್ಲಿ ಅಕ್ರಮದಿಂದ ಗಾಂಜಾ ಬೆಳೆದಿದ್ದಾನೆ, ಅದಕ್ಕೆ ಅವನನ್ನು ಅರೆಸ್ಟ್ ಮಾಡಲು ಬಂದಿರುವೆ.
ಏನು ಹೇಳ್ತಿರುವಿರಿ ಸರ್ ನೀವು?
ನಿಜವನ್ನೂ ಹೇಳ್ತಿರುವೆ.
ತಮ್ಮ ರಾಜೇಂದ್ರ, ಸಾಹೇಬರು ಹೇಳುವ ಮಾತು ನಿಜವೇನು ಸಹೋದರ? ಹೇಳು ತಮ್ಮ, ಹೇಳು.
ಯಾವುದು ಸತ್ಯ ಯಾವುದು ಅಸತ್ಯ ಎಂಬುದು ತೋರದಂತಾಗಿದೆ ಈ ನಿನ್ನ ತಮ್ಮನಿಗೆ. ನಿತ್ಯ ನಿನ್ನೊಂದಿಗೆ ಒಡನಾಡದಿಂದಿರುವೆ. ಇಂಥ ಸಂದೇಶ ಇಂದು ಸಿಡಿಲಿನಂತ ಪಳಸಿ ಬಂದಿದೆ ನಾ ಅಲ್ಲ ನಾವು.
ಸಾಹೇಬ್ರೆ, ನನ್ನ ಮೈದುನ ಏನು ಅರಿಯದ ಹಸುಗೂಸು ಸಾಹೇಬ್ರೆ, ಹಸುಗೂಸು.
ಹೌದು ಸಾಹೇಬರೇ, ಹೌದು. ನನ್ನ ತಮ್ಮ ಯಾವ ತಪ್ಪು ಮಾಡಿಲ್ಲ. ಹುಟ್ಟಿ ಇಷ್ಟು ದೊಡ್ಡವನಾದರೂ ಒಂದೇ ಒಂದು ಸುಳ್ಳನ್ನು ನುಡಿದಿಲ್ಲ ಸಾಹೇಬರೇ. ಯಾರ ನಮಗಾಗದವರು ಪಿತೂರು ಮಾಡಿ ಪಿತೂರು ಕೊಟ್ಟಿದ್ದಾರೆ. ಇದರಲ್ಲಿ ಏನು ಮೋಸವಿದೆ ಸಾಹೇಬರೇ, ಏನು ಮೋಸವಿದೆ?
ನೋಡಿ, ನಾವು ಯಾರ್ದೋ ಮಾತು ಕೇಳಿ ಮರಳಾಗಿ ನಿಮ್ಮ ಮನೆಗೆ ಬಂದಿಲ್ಲ. ಕಂಪ್ಲೇಂಟ್ ಆಧಾರ ಸಮೇತ ಬಂದಿರುವೆ.
ಸಾಹೇಬರೇ, ನನ್ನ ತಮ್ಮ ತಪ್ಪು ಮಾಡಿಲ್ಲ. ನಿಮಗೆ ಕೈ ಮುಗಿದು ಕೇಳುತ್ತೇನೆ, ನಿರಪರಾಧಿ ಸಾಹೇಬರೇ, ನಿರಪರಾಧಿ.
ಸಾಹೇಬ್ರೆ, ನನ್ನ ಮೈದುನ ಯಾವ ತಪ್ಪು ಮಾಡಿಲ್ಲ. ಅವನು ಅಪರಾಧಿ ಅಲ್ಲ ಸಾಹೇಬ್ರೆ, ಅಪರಾಧಿ ಅಲ್ಲ.
ನೋಡಿ, ಅಪರಾಧಿ ಅಥವಾ ನಿರಪರಾಧಿ ಅದು ಕೋರ್ಟ್ ತೀರ್ಪು ಕೊಡುತ್ತೆ. ನೀವು ಏನೋ ಹೇಳೋದಿದ್ದರೆ ಕೋರ್ಟ್ನಲ್ಲಿ ಬಂದು ಹೇಳಿ. ಪಿಸಿ, ಅರೆಸ್ಟ್ ಮಾಡಿಕೊಂಡು ನಡೆಯಲಿ ಸ್ಟೇಷನ್ಗೆ.
ಸಾಹೇಬರೇ, ಬಿಟ್ಟು ಬಿಡಿ ನನ್ನ ತಮ್ಮನನ್ನು, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಅಣ್ಣ, ಬಿಡುವವರ ಕಾಲನ್ನು. ನಾನ್ಯಾವ ತಪ್ಪು ಮಾಡಿಲ್ಲ. ಕೋರ್ಟ್ನಲ್ಲಿ ನಿರ್ದೋಷಿ ಎಂದು ಘೋಷಿಸುತ್ತಿದ್ದೆ. ನೀನೇನು ಚಿಂತೆ ಮಾಡಬೇಡ.
ಅಯ್ಯೋ ಮೈದುನ.
ಅತ್ತಿಗೆ.
ಸಾಹೇಬ್ರೆ, ನನ್ನ ಮೈದುನ ಯಾವ ತಪ್ಪು ಮಾಡಿಲ್ಲ ಸಾಹೇಬ್ರೆ. ದಯವಿಟ್ಟು ಅವನನ್ನ ಬಿಟ್ಬಿಡಿ. ನಿಮಗೆ ಸರಿಗೊಟ್ಟಿ ಬೇಡ್ಕೊಳ್ತೀನಿ.
ಪಿಸಿ, ಏನ್ ನೋಡ್ತಿದ್ದೀಯಾ? ಅರೆಸ್ಟ್ ಮಾಡಿಕೊಂಡು ನಡೆಯ ಸ್ಟೇಷನ್ಗೆ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯ ಹೇಳುವುದೇ ಅನ್ಯಾಯ, ಬಡವನು ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ತಮ್ಮ ಸಹೋದರ,
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಅಯ್ಯೋ ದೇವರೇ, ಸುಂದರವಾದ ನಮ್ಮ ಸಂಸಾರದಲ್ಲಿ ಸುಂಟರ ಗಾಳಿ ಬೀಸಿ ನುಚ್ಚು ನೂರು ಮಾಡುತ್ತೆಯಲ್ಲ.
ನಾವು ಯಾವ ತಪ್ಪು ಮಾಡಿದೆವೆಂದು ಈ ಘನಘೋರ ಶಿಕ್ಷೆ ಹೇಳು ತಾಯಿ, ಹೇಳು.
ಸ್ವಾಮಿ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿದರೆ ಫಲವಿಲ್ಲ ಸ್ವಾಮಿ. ಮುಂದೆ ಏನ ಮಾಡ್ಬೇಕು ಅನ್ನೋದನ್ನ ವಿಚಾರಿಸ್ಬೇಕು ಅಷ್ಟೇ. ಬನ್ನಿ.
ಹಾ ಹೇಮಾ, ಆದದನ್ನು ಮರೆತು ಮುಂದೆ ಆಗುವುದನ್ನು ವಿಚಾರಿಸಿದ್ದೇನೆ. ಇದೇ ನಮ್ಮ ಹುಲಿಕಟ್ಟಿ ಗಾಜು ವಕೀಲರಿಗೆ ಭೇಟಿಯಾಗಿ ಬರೋ ನಡೆ.
ನಡೆಯಿರಿ.
ಎದ್ದೇಳು ಮಂಜುನಾಥ, ಏಳಯ್ಯ ಬೆಳಗಾಯಿತು, ಎದ್ದೇಳು ಮಂಜುನಾಥ.
ಸ್ವಾಮಪ್ಪ ಗದ್ಗಪ್ಪ ಮರ್ಕುಂಬಿ ಆ.